ಹೋಗಿ ನಿನ್ನ ಒಡತಿಗೆ ಹೇಳು.
ಏನು
ಇಲ್ಲಿರುವುದು ಒಡತಿಯ ಒಡೆಯನ?
ಒಡತಿ?
ಹೌದು, ಹೇಳು.
ಹೌದು, ನೀವು ಅದರಲ್ಲಿ ನನ್ನ ಮೇಲೆ ಒಂದು ಕೊಂಕುಮ ತಲ್ಲ ನೋಡುವ ಏನು ತಿಳ್ಕೊಂಡಿದ್ದಾನೆ ಇಲ್ವೋ ಅಂತೇಳಿ.
ಕುಂಕ ಮಾತಲ್ಲ ಅಲ್ಲಪ್ಪ.
ಒಡೆಯನ ಒಡತಿಯ? ಅಮ್ಮ ತಾಯಿ, ನನಗೆ ಬೇಡ ಇದು ಸದ್ಯಕ್ಕೆ, ಈ ಉದ್ಯೋಗವೇ ಬೇಡ ಅಂತ ಆಗಿದೆ.
ಏನು ಏನೇ ನೀನು ಯಾವ ನೀ ನೀನು ಪ್ರತಿ ವರ್ಷ ಅದನ್ನೇ ಹೇಳುವುದು, ಇದು ಬೇಡ ಬೇಡ ಹೇಳುವುದು.
ದೇವರಾಣೆ ನೆಮ್ಮದಿಯೇ ಇಲ್ಲ ಇದರಲ್ಲಿ. ಹ್ಮ್
ನೋಡುವಾಗ ಎಲ್ಲರಿಂದ ಮೊದಲು ನೀನಿರ್ತೀಯ ಉದ್ಯೋಗದಲ್ಲಿ.
ಏನು ಮಾಡುವ?
ನಿನ್ನದೊಂದು ಇದೇ ಆಯ್ತಲ್ಲ.
ನಿಲ್ಲಿ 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 ಮುಂದಕ್ಕೆಲ್ಲಿ ಪೋಪೀರೆಂದು ಬೇಡ. ನಿಲ್ಲಿ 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 ಮುಂದಕ್ಕೆಲ್ಲಿ ಪೋಪೀರಿ ನಿಲ್ಲಿ.
ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದೇ ಸಮನೆ ಒಳಗೆ ನುಗ್ಗುತ್ತಾ ಇದ್ದೀರಲ್ಲ ಹುಡುಗರೇ.
ಹ್ಮ್ ಏನು
ಏನು ಯಾರು ಹೇಳುವವರು ಕೇಳುವವರು ಇಲ್ಲ ಅಂತ ಮಾಡ್ಕೊಂಡ್ರೆ ಇಲ್ಲಿ ಸ್ವಲ್ಪ ನಿಲ್ಲಿ.
ಇದ್ದಾರಾ? ಹ್ಮ್
ಒಟ್ಟಾರೆ ನುಗ್ಗುದೆಯಾ? ಜನ ಯಾರು ಅಂತ ನೋಡ್ಲಿಕ್ಕಿಲ್ವಾ?
ಯಾರಂತ ಗೊತ್ತಾಗಿಲ್ಲ, ಯಾರಂತ ಗೊತ್ತಾಗಿಲ್ಲ.
ಅಲ್ಲ, ನೋಡುವಾಗಿದ್ದಿದ್ರೆ ನೋಡುತ್ತಿದ್ದೆವು.
ಹಾ ಹಾ ಹಾ
ಈಗ ನೋಡದೆ ಉತ್ತರ ಕೊಡುವ ಪ್ರಸಂಗ ಬಂದಿದೆ.
ಸಾಧಾರಣ ಯಾವ ರೀತಿ ಇದ್ರೆ ನೀ ನೋಡ್ತಿ?
ಹೀಗಿದ್ರಂತೂ ಅಲ್ಲ,
ಹಾ ಹಾ ಹೀಗಿದ್ರೆ ಅಂತ ನಾನೇನು ಅಷ್ಟು ಕೆಟ್ಟದಾಗಿ ಕಾಣ್ತಾ ಇದ್ನ?
ಹೀಗಿದ್ರಂತೂ ಅಲ್ಲ, ಇದಕ್ಕೂ ಒಳ್ಳೆ ಸಿಗ್ಲಿಕ್ಕೆ ಇಲ್ಲ.
ಹಾ ಹಾ ಏಯ್, ಬೇಡದಿದ್ದೆಲ್ಲ ಮಾತಾಡಬಾರ್ದು ಹುಡುಗ. ಯಾರು ಗೊತ್ತಾಗ್ಲಿಲ್ವ ನಾನು ಇಲ್ಲಿ ತಡೆದು ನಿಲ್ಲಿಸಿದ್ದೇನೆ ಅಂತ ಆದ್ರೆ ನಾನು ಇಲ್ಲೊಂದು ಸಾಮಾನ್ಯ ಜನ ಅಲ್ಲ ಅಂತ ಲೆಕ್ಕ.
ಇಲ್ಲ,
ಏನು ಅಸಾಮಾನ್ಯ?
ಅಸಾಮಾನ್ಯಳೇ ನಾನು. ಇಲ್ಲಿ ದ್ವಾರಪಾಲಕಿ ನಾನು.
ದ್ವಾರಪಾಲಕಿಯ
ದ್ವಾರಪಾಲಕಿ ಅಂದ್ರೆ ಅಷ್ಟು ಸಸರ ಮಾಡುವುದೇನ?
ಎಲ್ಲ ಕೇಳಿದ್ದು.
ನಿನಗೆ ಗೊತ್ತಾ, ಯಜಮಾನರ ಹತ್ರ ಆದ್ರೂ ಮಾತಾಡ್ಬೋದು, ಈ ದ್ವಾರಪಾಲಕರ ಹತ್ರ ಮಾತಾಡುವುದೇ ಕಷ್ಟ.
ಆ ಆ ನಿನ್ನಲ್ಲಿ ಮಾತಾಡಿಯೇ ಗೊತ್ತಾಯ್ತು ನಮಗೆ, ನಿನ್ನಲ್ಲಿ ಮಾತಾಡಿಯೇ ಗೊತ್ತಾಯ್ತು.
ಯಜ ಅದಕ್ಕೆ ಹೇಳಿದ್ದು, ನಮಗೇನಾದ್ರೂ ಸ್ವಲ್ಪ ಆಗುದಿಲ್ಲ ಹೋಗುದಿಲ್ಲ ಅಂತಂದ್ರೆ ಯಜಮಾನರ ಭೇಟಿಗೆ ನಾವು ಬಿಡುವುದಿಲ್ಲ, ಇಲ್ಲಿಂದಲೇ ಕಳಿಸ್ಬಿಡ್ತೇವೆ ನಿಮ್ಮನ್ನ.
ಆ
ಹಾಗಾಗಿ ಹೇಳ್ತಾ ಇದ್ದೇನೆ, ಒಟ್ಟು ದನದ ಕೊಟ್ಟಿಗೆಗೆ ನುಗ್ಗುದಾಗ ನುಗ್ಗುತ್ತಾ ಇದ್ರಲ್ಲ ಮಕ್ಕಳೇ, ಹುಡುಗರೇ, ಯಾರು ನೀವು, ಎಲ್ಲಿಂದ ಬಂದದ್ದು?
ಆ ಆ ಆ
ಆಯ್ತು, ನಿನ್ನ ಕರ್ತವ್ಯವನ್ನು ನೀನು ಪಾಲಿಸ್ತಾ ಇದ್ದೀಯ.
ಹಾ, ಹೇಳಿ ಜನರೇ.
ವಿಷಯ ಹೇಳ್ತೇನೆ. ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನ ಹೆಸರು ಕೇಳಿದ್ದೀರಾ?
ಹ್ಮ್ ಹಾ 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 ಹೌದು.
ಅವ ನಡೆದಂತ ಯುದ್ಧದಲ್ಲಿ ಬ್ರಹ್ಮಹತ್ಯೆ ತನ್ನಿಂದಾಯಿತು ಎಂಬ ಕಾರಣಕ್ಕಾಗಿ, ಬ್ರಹ್ಮಹತ್ಯಾ ದೋಷ ಪರಿಹಾರಕ್ಕಾಗಿ ಅಶ್ವಮೇಧವನ್ನು ಕೈಗೊಂಡಿದ್ದಾನೆ.
ಹಾ ಹ್ಮ್ ಹಾ ಓ ಹೋ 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 ಹೋ
ಆ ಯಜ್ಞದ ತುರಗದ ರಕ್ಷಣೆಗೆ ಬಂದವ ಅವನ ತಮ್ಮ ಶತ್ರುಹ ನಾನು.
ಹಾ ಓ ಹೋ ಹೋ, ನೀವೀಗ ಶತ್ರು ಆಹಾರ.
ಮತ್ತೊಂದ್ಸಲ ಹೇಳು,
ಶತ್ರು
ಶತ್ರುಘ್ನ.
ಶತ್ರುಘ್ನ ಒಳ್ಳೆಯ ಹೆಸರು.
ಹಾ, ಆದ್ರಿಂದ ಹೋಗಿ ನಿನ್ನ ಒಡತಿಗೆ ಹೇಳು.
ಹಾ ಏನು
ಇಲ್ಲಿರುವುದು ಒಡತಿಯ ಒಡೆಯನ?
ಒಡತಿ?
ಹೌದು, ಹೇಳು.
ಹೌದು, ನೀವು ಅದರಲ್ಲಿ ನನ್ನ ಮೇಲೆ ಒಂದು ಕೊಂಕುಮ ತಲ್ಲ ನೋಡುವ ಏನು ತಿಳ್ಕೊಂಡಿದ್ದಾನೆ ಇಲ್ವೋ ಅಂತೇಳಿ.
ಕುಂಕ ಮಾತಲ್ಲ ಅಲ್ಲಪ್ಪ.
ಒಡೆಯನ ಒಡತಿಯ?
ಹಾ, ಹೌದಾ?
ಒಡತಿ, ಆ ಮಟ್ಟಿಗೆ ಅನುಮಾನವೇ ಇಲ್ಲ.
ಹೋಗಿ ಹೇಳು.
ಹಾ, ನೀವು ಬಂದದ್ದೆಲ್ಲಿ ಅಂತ ಗೊತ್ತುಂಟ ನಿಮಗೆ?
ಮಾಯಾಪುರಿ.
ಹಾ, ಪಾನಿಪುರಿ.
ಆ
ಪಾನಿಪುರಿ ಈ ಇದು ಪಾನಿಯ ಒಳಗಿರುವಂತಹ ಪುರಿ, ಹಾಗಾಗಿ ಪಾನಿಪುರಿ ಅಂತ ಹೇಳಿ.
ಯಾಕೆ ಹಾಗೆ ಹೇಳುವುದು?
ಹಾ ಹಾ,
ಎಣ್ಣೆ ಒಳಗಿರೋ ಪುರಿ ಅಲ್ಲ.
ಅದು ಎಣ್ಣೆ ಪುರಿ, ಅದು ಬೇರೆ.
ಹೌದಾ?
ಇದು ನೀರಿನ ಒಳಗಿರುವಂತದ್ದು.
ಕುದುರೆಯನ್ನ ಕಟ್ಟಿದ್ದೀರಿ ಎಂಬುದು ಗೊತ್ತಾಗಿದೆ.
ಗೊತ್ತಾಗಿದೆಯಾ?
ಆದ್ರಿಂದ ಕುದುರೆಯನ್ನ ಬಿಟ್ಟು ಕೊಡಬೇಕಂತೆ, ಅಲ್ಲದೆ ಇದ್ದರೆ ಯುದ್ಧಕ್ಕೆ ಬರಬೇಕಂತ ಹೇಳು.
ಹಾ ಹಾ, ಅಷ್ಟು ಸುಲಭದಲ್ಲಿ ಬಿಟ್ಟು ಕೊಡ್ಲಿಕ್ಕೆ ಆಗುದಿಲ್ಲ. ಹಾ, ಮೊದಲು ನನ್ನ ಹತ್ರ ನೋಡಿ, ನನ್ನ ಹತ್ರ ಆಗದಿದ್ರೆ ಮತ್ತೆ ನಮ್ಮ ಯಜಮಾನ್ರ.
ನಿನ್ನಲ್ಲೇ
ಓ ಪುಣ್ಯಾತ್ಮ, ಏನು ಯುದ್ಧದ ಕ್ರಮವೇ ಗೊತ್ತಿಲ್ಲ ನಿನಗೆ?
ಅಲ್ಲಿ ನೀನು ಯಾವ ಕ್ರಮದಲ್ಲಿ ಯುದ್ಧ ಮಾಡುವುದು ಬಯಸುವುದು?
ನಾನು ನನ್ನ ಕ್ರಮದಲ್ಲಿ, ನನ್ನ ಕ್ರಮ ತಿಳ್ಕೊಂಡು ನೀ ಯುದ್ಧ ಮಾಡಬೇಕು.
ನಾನು ನನ್ನ ಕ್ರಮದಲ್ಲಿ ಮಾಡುದು. ಆಗ್ಲಿಕ್ಕಿಲ್ಲ, ಹೋದ ಹೋದಲ್ಲಿ ಎಲ್ಲ ತಿಳ್ಕೊಂಡು ಮಾಡುವ ಅಭ್ಯಾಸ ಇಲ್ಲ.
ಆಗುದಿಲ್ಲ.
ಈಗ ನಮ್ಮದ್ದೇನುಂಟು ಅದನ್ನು ತೋರ್ಪಡಿಸುವುದು.
ಹೋದಾಗೆ ಮಾಡು. ಆಗ್ಲಿ, ಆಯ್ ಆಯ್ತು, ಹೌದೌದು, ಆಯ್ತು.
ನೋಡು, ಪೆಟ್ಟು ತಿಂದಿದ್ಯಲ್ಲ, ಒಳಗೋಗಿ ಹೇಳು. ಈಗಾಗಲೇ ಶ್ರೀರಾಮನ ಯಜ್ಞಾಶ್ವ ಒಂದು ಬಂದಿದೆ, ಬೆಂಗಾವಲಿಗಾಗಿ ಶತ್ರುಘ್ನ ದಮನಾದಿಗಳು ಬಂದಿದ್ದಾರೆ.
ಹಾ, ಈಗ ನೀವು ಎಂತಕ್ಕಿದೆ ಹೇಳುದು?
ಯಾಕೆ ನಿನಗೆ ಅರ್ಥ ಆಗಬೇಕಲ್ಲ ಹೇಳಿದ್ದು, ಹಾಗಾಗಿ ಅದನ್ನು ಅಷ್ಟು ಹೇಳಿದ್ರೆ ಸಾಕು.
ಅವ್ರು ಅವರು ಅದನ್ನೇ ಹೇಳಿದ್ದಲ್ಲ ಆಗ. ಹಾ ಹಾ ಹಾ, ಸರಿ, ನಿಮಗೆ ಬೇರೆ ಎಂತ ಕೆಲಸ ಇಲ್ಲ ಕಾಣ್ತದೆ ಇಲ್ಲಿ.
ಹ್ಮ್ ಹಾ.
ಆಯ್ತಾಯ್ತು.
ಎದ್ದಿಯಾ?
ಪ್ರಭು ರಾಮಚಂದ್ರಮ, ನೀನೇ ಪರಿಪಾಲಿಸು.
ನೀನೇ ಕಾಪಾಡು ರಾಮಚಂದ್ರ.
ತಂಗಿ tharavali, ಹರಿಯುವ ನೀರಿಗೆ ಜೀವನ ಎಂದು ಕರೆಯುತ್ತಾರೆ.
ಮದನಾಕ್ಷಿ, ಆ ಹ್ಮ್
ಅದೇ ರೀತಿ ನಮ್ಮ ಬದುಕಿಗೂ ಜೀವನ ಎಂದೇ ಕರೆಯುವುದು.
ಹೌದು.
ತೊರೆಯಾಗಿ ನದಿಯಾಗಿ, ನದಿಯೊಂದು ಕಡಲನ್ನು ಸೇರಿದಾಗ ಪೂರ್ಣತೆ ಎನ್ನುವುದು ಪ್ರಾಪ್ತಿ.
ಹಾ ಹ್ಮ್ ಖಂಡಿತ.
ಹಾಗೆ ಅಲ್ವೇನೆ ಜೀವರು ಪರಮಾತ್ಮನನ್ನು ಸೇರಿದಾಗ ಸಾರ್ಥಕ್ಯ ಎಲ್ಲವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ.
ಆ ಹ್ಮ್ ಹಾ ಖಂಡಿತ.
ಅದೇ ರೀತಿ ಅಸುರರ ಆವಾಸ ಸ್ಥಾನವಾದಂತ ಆ ಸ್ವರ್ಣ ಲಂಕೆ ಎನ್ನುವುದು ನಮ್ಮ ಜನ್ಮಭೂಮಿ.
ಆ ಆ ಆ ಆ
ರಾವಣಾದಿ ಕಳರು ಸತ್ತ ಮೇಲೆ ಅಲ್ಲಿರುವುದಕ್ಕೆ ನಮಗೆ ಇಷ್ಟವಾಗದೆ ಮಾರೀಚನಂದನೆಯಾದಂಥ ಕುಮುದಿನಿ ದೇವಿ ಪ್ರಹಸ್ತನ ಮಕ್ಕಳಾದಂಥ ನಮ್ಮೀರ್ವರನ್ನು ಕರೆದುಕೊಂಡು ಲಂಕೆಯಿಂದ ಹೊರಟಂತಹ ಕ್ಷಣದಲ್ಲಿ ನಮ್ಮನ್ನು ಓಲೈಸಿ ಸಹಸ್ರ ಸಹಸ್ರ ಹೆಣ್ಣು ಮಕ್ಕಳು ಹಿಂಬಾಲಿಸಿದರು.
ಆ ಹ್ಮ್ ಆ ಆ ಆ ಆ ಖಂಡಿತ.
ಅವರನ್ನೆಲ್ಲ ಕರೆತಂದಂತಹ ಕುಮುದಿನಿ ದೇವಿ ಯೋಗಿನಿಯಾದಂಥ ಅವರು ಮಯ ವಿಶ್ವಕರ್ಮನ ಅನುಗ್ರಹದಿಂದ ಈ ಮಾಯಾಪುರವನ್ನು ನಿರ್ಮಾಣ ಮಾಡಿ ಇಲ್ಲಿಯ ಅಧಿಕಾರವನ್ನು ಮದನಾಕ್ಷಿಯಾದಂಥ ನನಗಿತ್ತು, ಸಚಿವ ಪದವಿಯನ್ನು ತಂಗಿಯಾದಂಥ ತಾರಾವಳಿಯಾದಂಥ ನಿನ ನಿನಗಿತ್ತಿದ್ದಾರೆ.
ಆ ಹ್ಮ್ ಹ್ಮ್ ಆ ಆ ಆ ಆ ಹ್ಮ್ ಸಾವಿರಾರು ಮಂದಿ ಹೆಣ್ಣು ಮಕ್ಕಳನ್ನು ಒಗ್ಗೂಡಿಸಿದ್ದಾರೆ.
ಸತ್ಯ,
ಜಲದಂತರಾಳದಲ್ಲಿ ನಾವಿದ್ದವರು.
ನಿಜ,
ನಮ್ಮ ಜೀವನ ಸಾರ್ಥಕ ಆಗಬೇಕೆನ್ನುವ ಕಾರಣಕ್ಕಾಗಿ ಕುಮುದಿನಿಯಲ್ಲಿ ಹೇಳಿದಾಕ್ಷಣ ಜೀವನ ಸಾರ್ಥಕಕ್ಕಿರುವ ದಾರಿ ಒಂದೇ ಎನ್ನುವ ಹಾಗೆ ಈ ರೀತಿಯಾದ ಮಾರ್ಗವನ್ನು ಅನುಸರಿಸಿದವರು ನಾವು.
ಹೌದು ತಂಗಿ.
ಹ್ಮ್
ನಮ್ಮನ್ನು ನಂಬಿ ಬಂದವರಿಗೆ ಸದಾ ನೆಮ್ಮದಿ ಸಿಗಬೇಕೆನ್ನುವಂಥ ಕಾರಣಕ್ಕಾಗಿ ಸುಭದ್ರವಾದಂಥ ಸುಸೂತ್ರವಾದಂಥ ಆಡಳಿತವನ್ನು ನಡೆಸಿಕೊಂಡು ಬಂದವರು ನಾವು.
ಆ ಹ್ಮ್ ಖಂಡಿತ ಅಕ್ಕ.
ಇಲ್ಲಿಯ ಬದುಕೆನ್ನುವುದೇ ನಮಗೆ ಪರಮಲಕ್ಷ್ಯವೂ ಅಲ್ಲ, ಚರಮಲಕ್ಷ್ಯವೂ ಅಲ್ಲ.
ಅಲ್ಲ.
ಸತತ ಸಾಧನೆಯಿಂದ ಸಿದ್ಧಿ, ಅದರಿಂದ ದೊರಕುವುದು ಪ್ರಸಿದ್ಧಿ.
ಹ್ಮ್ ಆ ಆ
ಅದಲ್ವೇ, ಅದಕ್ಕಿಂತ ಆಚೆ ಮತ್ತೊಂದಿದೆ ಎನ್ನುವುದನ್ನು ಅರ್ಥವಿಸಿಕೊಂಡಂತ ನಾವು ಆ ಕ್ಷಣಕ್ಕಾಗಿ ಕಾಯುತ್ತಾ ಇದ್ದವರು.
ಆ ಹ್ಮ್
ಎಂದಿನಂತೆ ಇಂದು ಸಹ ಓಲಗವನ್ನಿಟ್ಟಿದ್ದೇನೆ.
ಆ ಬರ್ಲಿ ನೋಡೋಣ.
ಏನಾದ್ರೂ ವಿಶೇಷ ಇದ್ರೆ ಬರ್ಲಿ ನೋಡು.
ತೆರಳಿ ವೇಗದಿ ದೂತಿಯೈ ತರಲು
ದೂತೆ
ಬೆದರದಿರು ಬೆದರದಿರು ಬರವೆಂ ಕಾರಣ ಕರುಗಿದನಾಗ.
ಕೂಡ ಕಡಿದ ವೃಕ್ಷದಂತೆ ತಪ್ಪನೆ ಪದತಳದಲ್ಲಿ ಬಿದ್ದು ಕಣ್ಣೀರನ್ನು ಸುರಿಸ್ತಾ ಇದೀಯ.
ಹೌದಮ್ಮ.
ಕಣ್ಣು ಕಂಬನಿಯ ಕಡಲಾಗಿ ಹೋಗಿದೆ. ಯಾವುದೋ ಒಂದು ಕಷ್ಟಕ್ಕೆ ನೀನು ಒಳಗಾಗಿದ್ದೆ ಎನ್ನುವುದು ಸ್ಪಷ್ಟವಾಗಿ ಅರ್ಥವಾಗ್ತಾ ಇದೆ. ಏನಾಯ್ತು ನಿನಗೆ? ಯಾಕೆ ಕಣ್ಣೀರು? ಯಾರಿಂದ ಈ ರೀತಿ ಕಷ್ಟ? ಹೇಳಿಕೋ, ಹೇಳೆ.
ಹೇಳು.
ಮಾತೆ ಮದನಾಕ್ಷಿ ಕೇಳು, ಮಾತೆ ಮದನಾಕ್ಷಿ ಕೇಳು, ಖಾತಿಯಿಂದ ಅಶ್ವವನ್ನು, ಖಾತಿಯಿಂದ ಅಶ್ವವನ್ನು ಯಾತಕೆ ನೀ ಬಂಧಿಸಿರ್ಪೆ ಘಾತಕ ವಾಪುದು ಪೇಳ್ವೆ. ಅಶ್ವವ ಯಾತಕೆ ನೀ ಬಂಧಿಸಿರ್ಪೆ ಘಾತಕ ವಾಪುದು ಪೇಳ್ವೆ.
ಶತ್ರುಘ ಎಂಬಾತನಂತೆ ಬಿತ್ತರಿಪ ಸೈನ್ಯದಿಂದ, ಶತ್ರುಘ ಎಂಬಾತನಂತೆ ಬಿತ್ತರಿಪ ಸೈನ್ಯದಿಂದ, ಮುತ್ತಿಗನು ಪುರಿಯನೀಗ ಚಿತ್ತ ಶುದ್ಧದಿಂದ ಕೇಳು, ಮುತ್ತಿಗನು ಪುರಿಯನೀಗ ಚಿತ್ತ ಶುದ್ಧದಿಂದ ಕೇಳು.
ಯಾವ
ಮಾದೆ ಮದನಾಗಿ ಕೇಳು ಖಾತೆಯಿಂದ ರಶ್ವವನ್ನು, ಯಾತಗೆ ನೀ ಬಂದಿದ್ದೆ ಖಾತಕವ ಪೊದು ಬೇಳು.
ಕೇಳೆ, ಒಳ್ಳೇದಾಗ್ಲಿ.
ಅಲ್ಲ, ಬೀಳ್ಬೇಕೆನ್ನೋ ಉದ್ದೇಶಕ್ಕಾಗಿ ಬಿದ್ದದ್ದ ನೀನು?
ಸಾಮಾನ್ಯ ಜ್ಞಾನ ಇಲ್ವೇ ನಿನಗೆ?
ಯಾವುದು
ಸಾಮಾನ್ಯ ಜ್ಞಾನ ಇಲ್ವಾ ಅಂತ ಕೇಳಿದೆ.
ನಂಗೆ ಬೇರೆ
ನೀನೀಗ ನಮಸ್ಕಾರ ಮಾಡಿದ್ಯಾವುದು?
ನಾನು ನಮಸ್ಕಾರ ಅಷ್ಟಾಂಗ ಅಂತ
ಅಷ್ಟಾಂಗ ನಮಸ್ಕಾರ. ಹೆಣ್ಣು ಮಕ್ಕಳು ಅಷ್ಟಾಂಗ ನಮಸ್ಕಾರವನ್ನು ಮಾಡ್ಲಿಕ್ಕಿಲ್ಲ, ಪಂಚಾಂಗ ನಮಸ್ಕಾರ ಮಾತ್ರ.
ಯಾರು? ಯಾವುದು?
ನೀನು ಮಾಡಿದ ಹಾಗಾಯ್ತಲ್ಲ.
ಪಂಚಾಂಗಕ್ಕೂ ಅಷ್ಟಾಂಗಕ್ಕೂ ನನಗೆ ಪುರುಸೊತ್ತಿಲ್ಲಮ್ಮ ಈಗ.
ಅಲ್ಲ, ನಿನಗೆ ನಿನಗೆ ಸಮಯ ಇಲ್ಲದೆ ಇರಬಹುದು.
ನಾ ಬಿದ್ದದ್ದು
ಅಷ್ಟಾಂಗ ಪಂಚಾಂಗ ಆಗಬಾರ್ದು, ಪಂಚಾಂಗ ಅಷ್ಟಾಂಗ ಆಗಬಾರ್ದು.
ಈಗ ನಾನು ಅದು ಎರಡೂ ಮಾಡಿದ್ದಲ್ಲಮ್ಮ.
ಆಯ್ತು ಹೇಳು.
ಬುಡ ಕಡಿದ ಹಾಗೆ ಬಿದ್ದದ್ದು ಅಂತ ನೀವು ಹೇಳಿದ್ರಲ್ಲ ಅವಾಗ.
ಓ ಓ ಅಭಿನಯ
ನಮಸ್ಕಾರ ಅಲ್ವಾ ನಿನ್ನದ್ದು?
ಅಭಿನಯ ಅಂತ ನಾನೆಂತ ಆಟ ಮಾಡ್ತಿದ್ದೆ ಇಲ್ಲಿ?
ಅಲ್ಲ, ನೀನ್ ಹಾಗೆ ಹೇಳಿದ್ದಕ್ಕೆ ನೀನ್ ಮಾಡ್ತೀಯ ಅಂತ ಆದ್ರೆ ಅದೇ ಅಲ್ವ?
ಅಲ್ಲ, ನಾನು ಈ ವಿಚಾರವನ್ನ ಹೊರಗಡೆ ನಡೆದಂತಹ ವಿಚಾರವನ್ನು ಒಂದು ಸಲ ಮನಸ್ಸಿಗೆ ತಕ್ಕೊಂಡಾಗ ಒಂದೇ ಸಲ ದಿಗ್ಭ್ರಮೆಯಾಗಿ ಕೆಳಗೆ ದಪ್ಪನೆ ಬಿದ್ದೆ.
ಹಾ, ಅಂಥದ್ದೇನೈತೆ, ಏನ್ ನೋಡಿದೆ ಅಂತ ಬೇಕಲ್ಲ.
ಅಲ್ಲಿ ಅಷ್ಟೇನಾಗ್ಲಿಲ್ಲ, ಬಿದ್ದಾಗ ಇಲ್ಲಿ ಮಾತ್ರ ಸ್ವಲ್ಪ ಏನೇನೋ ಆಯ್ತು. ಅಮ್ಮ ತಾಯೇ, ನನಗೆ ಬೇಡ ಇದು ಸದ್ಯಕ್ಕೆ, ಈ ಉದ್ಯೋಗವೇ ಬೇಡ ಅಂತ ಆಗಿದೆ.
ಏನು ಏನೇ ನೀನು ಯಾವ ನೀ ನೀನು ಪ್ರತಿ ವರ್ಷ ಅದನ್ನೇ ಹೇಳುವುದು, ಇದು ಬೇಡ ಬೇಡ ಹೇಳುವುದು.
ದೇವರಾಣೆ ನೆಮ್ಮದಿಯೇ ಇಲ್ಲ ಇದರಲ್ಲಿ. ಹ್ಮ್
ನೋಡುವಾಗ ಎಲ್ಲರಿಂದ ಮೊದಲು ನೀನಿರ್ತೀಯ ಉದ್ಯೋಗದಲ್ಲಿ, ನಿನ್ನದೊಂದು ಇದೇ ಆಯ್ತಲ್ಲ.
ಏನು ಮಾಡುವ, ಇದರ ಪೆಟ್ಟು ಕೇಳುವಾಗ ಎದ್ಕೊಂಡು ಹೋಗುವ ಅಂತ ಆಗ್ತದೆ ಅಲ್ಲಿವರೆಗೂ.
ಹಾ ಹಾ ಹಾಗಿರುವಾಗ ಮಧ್ಯದಲ್ಲಿ ಬೇಡ ಬೇಡ ಅಂತ ಹೇಳಿ ನಮಗೆಲ್ಲ ತೊಂದರೆ ಕೊಡ್ಲಿಕ್ಕೆಲ್ಲ ಹೋಗ್ಬೇಡ ನೀನು.
ಬೇಡ ಬೇಡ ಅಂತೇಳಿ ಸಂಬಳ ಜಾಸ್ತಿ ಮಾಡ್ಕೊಳ್ಳೋದು ಅಂತೇಳಿ ಹಾಗಲ್ಲ, ಹಾಗಲ್ಲ.
ಅಲ್ಲ, ನೀನ್ ಛ ನೀನಂತವಳಲ್ವೇ, ನಿನ್ನ ವರ್ಗಕ್ಕೆ ಸೇರಿದವರು ಬಹಳಷ್ಟು ಮಂದಿ ಇದ್ದಾರೆ ಅಂತ.
ಇದ್ದಾರೆ, ಅನುಭವ ಉಂಟಲ್ಲ.
ಹ ವರ್ಷದ ಮಧ್ಯದಲ್ಲಿ ಹೇಳುವುದು, ಮುಂದಿನ ವರ್ಷ ನಾನು ಬರುವುದಿಲ್ಲ ಅಂತ.
ಹೌದು ಹೌದೌದು, ಮೊದಲೇ ಅವರೇ ಮೊದಲು ಕೂತ್ಕೊಂಡಿರ್ತಾರೆ ತೋಟದಲ್ಲಿ.
ಬೇಡ ಬಿಡು. ಹ
ಹಾಗಂತೇಳಿ ನಾನು ತೋಟದ ಕೆಲಸ ಮಾಡುವ ಹೊರಬಾಹೆಯಲ್ಲಿದ್ದದ್ದು, ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಕೆಲಸ ಬೇಡ ಅಂತಾಗಿದೆ.
ಹ
ಸತ್ಯ ಯಾಕೆಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಉಳಿಗಾಲ ಇಲ್ಲಮ್ಮ ಈಗಿನ ಪರಿಸ್ಥಿತಿಯಲ್ಲಿ.
ಯಾಕೆ? ಅಲ್ಲ, ಉದ್ಯೋಗ ಇಲ್
ಹೆಣ್ಣು ಮಕ್ಕಳಿಗೆ ದೇವರಾನೇ ಉಳಿಗಾಲ ಇಲ್ಲ.
ಇಲ್ಲಿದ್ದವರೆಲ್ಲ ಯಾರು?
ಹೆಂಗಸ್ರಿ ಹೆಣ್ಮ ಎಲ್ಲ ಹೆಣ್ಮಗು ಹೆಣ್ಮಗು ಹ್ಮ್ ಎಲ್ಲರೂ ಚಂದ ಇದ್ದಾರೆ.
ಆ ಪ್ರತಿಯೊಬ್ಬ ಎಲ್ಲ ಹೆಣ್ಣು ಮಕ್ಕಳೇ ಹೇಗಿದ್ದ? ಹ್ಮ್ ಎಲ್ಲರೂ ಹೇಗಿದ್ದಾರೆ? ಮತ್ತೆ ನಿನಗೇನೈತೆ?
ನನ್ನನ್ನು ಹೊರ ನಾನು ಚಂದ ಇಲ್ಲಲ್ಲ, ಹಾಗಲ್ಲ. ಜೀವನದಲ್ಲಿ ನಾನು ಸೋತಿದ್ದೇನಮ್ಮ.
ಹ
ಯಾಕೆಂತ ಹೇಳಿದ್ರೆ ಹೊರಗಡೆ ಇದ್ದಾಗ ಇವತ್ತು ದೊಡ್ಡ ಒಂದು ಸೇನೆ ಬಂತು.
ಸೇನೆಯ ಮಾಯಾಪುರಕ್ಕೆ?
ಹೌದು, ಮಾಯಾಪುರಕ್ಕೆ.
ಹೌದೇ?
ಏನು ಅಂತ ನೋಡಿದೆ.
ಹ ಹ
ಮತ್ತೆ ನಿಜವಾಗಿ ಅವರೆಲ್ಲ ಬರುವುದಕ್ಕೆ ನೀವೇ ಕಾರಣ. ನಿಮ್ಗೆ ಕೆಲವೊಂದು ಬ್ಯಾಡ್ದಿದ್ದದ್ದೇ ಮಾಡುದು ನೀವು.
ಯಾರು?
ನೀವು ನಿಮಗಿದೆಲ್ಲ ಬೇಕಾ ಮತ್ತೆ ನಿಮಗೆ?
ಯಾರಿಗೆ ಏನಾಗಿದೆ?
ಯಾವ್ದು ಬೇ ಯಾವ್ದು ಬೇಕು, ಯಾವ್ದು ಬೇಡ?
ಅಲ್ಲ, ಹಾಗಲ್ಲ ಹಾಗಲ್ಲ, ತಪ್ಪು ತಿಳ್ಕೊಳ್ಬೇಡಿ.
ನೀನು ತಪ್ಪು ಹೇಳಬೇಡ.
ಅಲ್ಲಲ್ಲ, ನೀವು ಒಂದೊಂದು ಮಾಡುವ ವಿಚಾರಕ್ಕಾಗಿ ಇಲ್ಲಿ ಅವರು ಬೇಡುವವರಲ್ಲಿ ಇಲ್ಲಿ ಬರುವಾಗ ಆಯ್ತು ನಮ್ಮ ಅವಸ್ಥೆ.
ಏನಾಗಿದೆ?
ಯಾಕೆಂತ ಹೊರಗಡೆ ಇದ್ದಾಗ ಒಂದು ಕುದುರೆ ಒಂದು ಬಂತ ಮೊನ್ನೆ, ಹೌದಾ?
ಹ ಹೌದು, ಕಟ್ಟಿದ್ದೇವೆ.
ಅದನ್ನು ಕಟ್ಟಿದ್ದೀರ, ಹೌದಾ? ಆ ಈಗ ಆ ಕುದುರೆಯನ್ನು ಕಟ್ಟಿದ್ದ ಪರಿಣಾಮವೇ ಒಂದು ಸೇನೆ ಉಟ್ಕೊಂಡು ಬಂದಿದೆ ಇಲ್ಲಿ.
ಹ
ಹಾ, ಅದರ ಬೆಂಗಾವಲಿಗಾಗಿ ಪೂಜಿಸಿ ಬಿಟ್ಟಂತ ಕುದುರೆ ಅಲ್ವಾ, ಅದರ ಬೆಂಗಾವಲಿಗಾಗಿ ಬಂದವರು ಇವರು.
ಸೇನೆಯ? ಹ್ಮ್ ಹ ಹ
ಕೇಳಿದೆ ನಾನೆ, ಯಾಕೆ ಜನರೇ, ಯಾಕೆ ಜನರೇ ನೀವು ಹೀಗೆ ಮಾಡ್ತೀರಿ ಜನರೇ, ನೀವು ಮಾಡುದು ಸರಿಯಾ ಜನರೇ ಅಂತ ಕೇಳಿದೆ ನಾನು.
ಹ ನೀನು ಹೋಗಿ ಈ ರೀತಿಯಲ್ಲಿ ಕೇಳಿದ್ರೆ ಅವ್ರು ಹೇಳ್ಯಾರ?
ಅವರು ಹೇಳಿದ್ರು, ನಾವು ಹೀಗೆ ಬಂದದ್ದಲ್ಲ, ಬೆಂಗಾವಲಿಗೆ ಬಂದದ್ದು, ಕುದುರೆಯನ್ನು ನೀವು ಸಾಮದಿಂದ ಬಿಟ್ಟುಕೊಟ್ಟರೆ ಸರಿ, ಇಲ್ಲದೆ ಹೋದರೆ ಸಂಗ್ರಾಮದ ಮುಖೇನವಾಗಿ ಪಡಿತೇನೆ ಅಂತ ಹೇಳ್ತಾ ಇದ್ದಾರೆ.
ಹ ಹ ಹ್ಮ್ ಹ ಅದಕ್ಕೆ
ಅದಕ್ಕೆ ನಾನು ಹೇಳಿದೆ, ಮೊದಲು ನನ್ನನ್ನು ನೋಡು, ಆ ಮತ್ತೆ ನಮ್ಮ ಒಡತಿಯನ್ನು ನೋಡು ಅಂತ ಹೇಳಿದೆ.
ಆ ಸಾಮರ್ಥ್ಯ ನಿನ್ನಲ್ಲಿ ಇದೆಯೇ?
ಹೌದು, ಬಂದು ಬಂದು ನೇರವಾಗಿ ನಿಮ್ಮನ್ನೇ ನೋಡುದಾದ್ರೆ ನಾ ಮತ್ತೆ ಹಾಳು ಬಿದ್ದು ಹೋಗುದಿಲ್ವ?
ಹ ನಿನ್ನನ್ನು ನೋಡಿದ್ರಲ್ವಾ?
ಹಾ, ನೋಡಿದ್ರು.
ಹ್ಮ್ ಹ
ನಾನು ಪೆಟ್ಟಿಗೆ ನಿಂತೆ, ಸರಿ ಹೊಡೆದ್ರಮ್ಮ.
ಯಾರು?
ನಾನು ಮೊದಲಿಗೆ ನಾನೇ ಹೊಡಿಬೇಕಂತ ಮುಂದೆ ಹೋದೆ, ಆದರೆ ಪ್ರಥಮ ಪೆಟ್ಟು ಅವ್ರದ್ದು ಬಿತ್ತು.
ಹ ಹ ಹ ಹ್ಮ್ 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 ಏನೇ ಅವ್ರು ನಿನಗೆ ಹೊಡೆದದ್ದೇನು, ನೀನು ಹೊಡೆದದ್ದೇನು?
ಅವ್ರದ್ದು ಬೀಳುವಾಗ ನಾನು ಸುಮ್ಮನೆ ಇರಲಿಲ್ಲ, ನಾನು ಹೊಡೆದೆ. ಅವರು ನನಗೆ ಹೊಡೆದ್ರು, ನನಗೆ ಅವರು ಹೊಡೆದ್ರು, ಅವರು ನನಗೆ ಹೊಡೆದ್ರು, ನನಗೆ ಅವರು ಹೊಡೆದ್ರು. ಇಲ್ಲ, ಅವರು ನನಗೆ ಹೊಡೆದ್ರು, ನನಗೆ ಅವರು ಹೊಡೆದ್ರು, ಒಂದೇ.
ಹ ಎರಡು ಒಂದೇ ಅಲ್ವೇನೆ?
ಮತ್ತೆ ನಾ ಕೊಟ್ಟದ್ದಿಲ್ಲ ಅಲ್ಲಿ.
ಹಾಗಾದ್ರೆ ನೀನು ತಿಂದದ್ದೇ ಆಯ್ತು.
ನಾ ತಿಂದದ್ದೇ ಬಿಟ್ಟರೆ ಕೊಡ್ಲಿಕ್ಕೆ ಪುರ್ಸೊತ್ತೇ ಮಾಡಲಿಲ್ಲ.
ಹ
ಯಾರೋ ಒಬ್ಬ ಹುಡುಗ ಇದ್ದ, ಸಿಕ್ಕಾಪಟ್ಟೆ ಹೊಡಿತಾನವ, ಬಿಸಿಯಲ್ಲೇ ಬಂದಿದ್ದಾನವ.
ಹ ಹ್ಮ್
ನಾನೊಂದು ಪ್ರಾಯದವಳು ಅಂತಲೂ ನೋಡಲಿಲ್ಲ.
ಹ ಹೊಡೆದ ಮೇಲಾದ್ರೂ ನೀನು ಕೇಳಬೇಕಿತ್ತು ಏನು ಅಂತ.
ಹಾಗಾಗಿ ಬಂದವ ಬೇರಾರು ಅಲ್ಲ. ಪರಿಚಯ ಕೇಳಿದೆ, ಅವ ಬಂದವ ಬೆಂಗಾವಲಿಗೆ ಶತ್ರುಹರನಂತೆ.
ಹ ಹ್ಮ್ ಏನಂತೆ ಅವನಿಗೆ?
ಓ, ಕುದುರೆಯನ್ನ ಬಿಟ್ಟುಕೊಡ್ಬೇಕಂತೆ.
ದೂತಿ!
ದೂತಿ ಎಂದೆನೆ ಕೇಳುತ್ತ ದೂತಿ ಎಂದೆನೆ ಕೇಳುತ್ತ ಮದನಾಕ್ಷಿ ಖಾತಿಯೊಳು ಕಿಡಿಸೋದುದ ಮದನಾಕ್ಷಿ ಖಾತಿಯೊಳು ಕಿಡಿಸೋದುದ ಈತ ದೂತ್ಗಳನ್ನ ಮರದಿ ಶತ್ರುಘ್ನ ಖಾತಿಯರಗಿ ಶೌರ್ಯದೆಯೋ.
ದೂತಿ!
ಓ ಅಮ್ಮ,
ಅಪ್ಪ ಅವರ ಸೊಕ್ಕೆ ತುರಗವನ್ನು ಬಂಧಿಸಿದವರು ನಾವು.
ಹೌದು
ಬೆಂಗಾಲಿ ಬಂಗಾವಲಿಗೆ ಬಂದವ ಶತ್ರುಘ್ನ.
ಹಾ, ಬಂಗಾಲಿಗೆ ಅವನೇ ಬಂದಿದ್ದಾನೆ.
ಬೆಂಗಾವಲಿಗೆ ನಿನಗೆ ಈ ರೀತಿ ಶಿಕ್ಷೆಯನ್ನು ಕೊಟ್ಟಿದ್ದಾನೆ.
ಬೆಂಗಾವಲಿ. ಹ್ಮ್ ಹೌದು, ಹೊಡೆದಿದ್ದಾರೆ ಬಡ್ದಿದ್ದಾರೆ, ಸಿಕ್ಕಾಪಟ್ಟೆ ನೋವು.
ನಾನಿದ್ದೇನೆ, ಯೋಚನೆ ಮಾಡಬೇಡ.
ಹಾ
ನಿನ್ನ ಬೆನ್ನು ನೋವಿಗೆ ಏನೆಲ್ಲ ವ್ಯವಸ್ಥೆ ಆಗಬೇಕೋ ಅಲ್ಲಿ ಕಾಯ್ತಾ ಇದ್ದಾರೆ ನೀನು ಬರುವುದು ಎಷ್ಟೊತ್ತಿಗಂತ.
ಹಾ ಹೌದಾ?
ಹಾ, ಹೊಡಿಲಿಕ್ಕಲ್ವೇ, ತಿಂದದ್ದನ್ನು ಸರಿ ಮಾಡುವುದಕ್ಕೆ.
ಯಾಕೆ ಹೊಡಿಲಿಕ್ಕ? ಈಗ ತಿಂದದ್ದೇ ಹೆಚ್ಚಾಗಿ. ಹೌದಾ?
ಯೋಚನೆ ಮಾಡಬೇಡ.
ಹಾ, ಇದು ಹಿಂದೆ ಎಣ್ಣೆ ಹಾಕ್ಲಿಕ್ಕೆ ಇದ್ದಾರಲ್ಲ.
ಹೊಟ್ಟು ಇದ್ದಾರಪ್ಪ, ನೀನು ಮೊದಲು ಮಾಡಿದ್ದು ಅದನ್ನೇ ಅಲ್ವಾ?
ಸರಿ ಸರಿ. ಅಲ್ಲ, ನನ್ನ ಕೈ ಹೋಗುದಿಲ್ಲ ಅಂತ ಇದ್ದಾರಲ್ಲ.
ಅದಕ್ಕಿದ್ದಾರೆ, ಇದ್ದಾರೆ,
ಸೇವಕರಿದ್ದಾರೆ, ಹೋಗುವ ಕಡೆ ನೀರು ಎಣ್ಣೆ ಎಲ್ಲ ವ್ಯವಸ್ಥೆ ಉಂಟು.
ಆಯ್ತಮ್ಮ. ಎಲ್ಲಿ?
ಆ ಕಡೆ ಬಿಸಿ ನೀರು.
ಒಂದರಲ್ಲಿ. ಆಯ್ತಮ್ಮ, ಆಯ್ತು. ಹೋಗಿ.
ಹೋಗ್ಬೋದು.
ಎಲೆ ಮಂತ್ರಿ ಧಾರಾವಳಿಯ ಎಲೆ ಮಂತ್ರಿ ಧಾರಾವಳಿ ತುರಗೀಗ ಬಲವ ಸೇರಿಸು ತೊರೆಯಲಿ, ತುರಗೀಗ ಬಲವ ಸೇರಿಸು ತೊರೆಯಲಿ. ಕಲಗದ ಕೆಂದಿರಿಪೆನು ಶತ್ರುಘ್ನ ಗೆಲ್ದು ರಾಮನ ನೋಳ್ಪೆನೋ.
ಎಲ್ಲ ಮಂತ್ರಿ ತಾರಾವಳಿ ಬಂದಂತ ಶತ್ರುಗಳಲ್ಲಿ ಕಾಡಾಗಾಡಿಯಾಗಿ ಭವರವನ್ನು ಕೊಡಬೇಕು ಅಂತಾದ್ರೆ ಸೇನೆಯನ್ನು ಸಿದ್ಧಗೊಳಿಸಬೇಕು.
ಹೇಳಿ ತಾಯಿ. ಆ ಆ ಹಾ ಒಂದು ಮಾತು, ದುರದ ಮೂಲಕ ಬಂದ ಶತ್ರುಹರವನ್ನು ಗಾರುಗಿಡಿಸ್ತೇನೆ ಎನ್ನುವ ಹಾಗೆ ಹೊರಡುವುದು ಮಾತ್ರ ಅಲ್ಲ, ಅವನನ್ನು ದುರದ ಮೂಲಕ ಗಾರುಗಿಡಿಸುವುದು ಸತ್ಯ, ಪರಮ ಸತ್ಯ.
ಆ ವ್ಯವಸ್ಥೆಯನ್ನು ಮಾಡು ನೀನು. ಹ್ಮ್ ಹಾ ಸರಿ,
ಆದ್ರೆ ಅಲ್ಲಿಗೆ ವಿಷಯ ಮುಕ್ತಾಯ ಆಗುವುದಿಲ್ಲ.
ಮತ್ತೇನೆ?
ಶ್ರೀರಾಮಚಂದ್ರನನ್ನು ಕಾಣಬೇಕೆನ್ನುವ ಹಾಗೆ ಅದೆಷ್ಟೋ ಕಾಲದಿಂದ ಕಾತುರದಿಂದ ನಾವು ಮಾತ್ರ ಅಲ್ಲ, ತಾಯಿಯಾದ ಕುಮುದಿನಿಯು ಕಾಯ್ತಾ ಇದ್ದಾರೆ.
ಹ್ಮ್ ನಿಜ,
ಎಲ್ಲಿಯಾದ್ರೂ ಒಂದು ಕಣ್ಣಿಗೆ ನೋವಾದ ಕ್ಷಣ ಮತ್ತೊಂದು ಕಣ್ಣಿಗೆ ನೀರು ಬರುವುದು ಸ್ವಾಭಾವಿಕ ತಾನೇ.
ಖಂಡಿತ.
ಶತ್ರುಘ್ನನ್ನು ದುರದ ಮೂಲಕ ಗಾರುಗಿಡಿಸಿದಾಗ ದೀಕ್ಷೆಯಲ್ಲಿ ಕುಳಿತಂತ ಶ್ರೀರಾಮಚಂದ್ರ ಎಲ್ಲಿಯಾದ್ರೂ ಬಂದ ಅಂತ ಆದ್ರೆ ಅವನೊಡನೆ ನಿನ್ನ ಕಾದಾಟ ಉಂಟೆ.
ಹ್ಮ್ ಬಂದ್ರೆ ಏನ್ ಯುದ್ಧ ಮಾಡುವುದಂತ ಭಾವಿಸಿಕೊಂಡ್ಯಾ ರಾಮನಲ್ಲಿ?
ಆ
ತಂಗಿ.
ಪರಮಾತ್ಮ ಶ್ರೀರಾಮನು ಆ ಪರಮಾತ್ಮ ಶ್ರೀರಾಮನು ಪರಮಾತ್ಮ ಪರಮಾತ್ಮ ಶ್ರೀರಾಮನು ಯಮ್ಮ ಪುರವರಗೆ ತಾನೇ ಬರುವನು, ಯಮ್ಮ ಪುರವರಗೆ ತಾನೇ ಬರುವನೋ.
ಎಮ್ಮ ಪುರವಾರಕ್ಕೆ ತಾನೇ ಬರುವನೋ ಚರಣ ಪೂಜೆಯ ಗೈಯುತ, ಚರಣ ಪೂಜೆಯ ಗೈಯುತ, ಚರಣ ಪೂಜೆಯ ಗೈಯುತ, ಕಪ್ಪಗಯ ಭರದುಳಿವೆನು ನಲಿಯುತ, ಕಪ್ಪಗಯ ಭರದುಳಿವೆನು ನಲಿಯುತ. ಚರಣ ಪೂಜೆಯ ಗೈಯುತ ಕಪ್ಪಗಯ ಬರದುಳಿವೆನು ನಲಿಯುತ. ಆ
ನಮ್ಮ ಮನೋಮಂದಿರದಲ್ಲಿ ಆ ರಾಮದೇವರನ್ನು ಕಾಣಬೇಕೆನ್ನುವಂತ ಕಾರಣಕ್ಕಾಗಿ ಅನವರತವು ಜಪಿಸುತ್ತಾ ಇರುವವರು.
ಎಲ್ಲಿಯ? ಹಾ ಆ ಹ್ಮ್ ಆ
ಅಂತಾದ ಮೇಲೆ ಶತ್ರುಹರನನ್ನು ಘಾತಿಸಿದಾಗ ಶ್ರೀರಾಮಚಂದ್ರ ಬಂದ್ರೆ ಅವನಲ್ಲಿ ಹೋರಾಟ ಮಾಡುವುದಂತ ಭಾವಿಸಿಕೊಂಡಿದ್ದೇನೆ.
ಆ ಆ ಹೋರಾಟ ಮಾಡ್ತೀಯ ನೀನು?
ಖಂಡಿತ ಸಾಧ್ಯ ಇಲ್ಲ.
ಹಾಗಾದ್ರೆ ಮುಂದೆ ಮಾಡುವ ಕಾರ್ಯ ಎಂಥದ್ದು?
ಅದ್ವೈತ ಸಿದ್ಧಾಂತದ ಪ್ರಕಾರವಾಗಿ ಪರಮಾತ್ಮನ ಅಂಶವೇ ಜೀವಾತ್ಮ ಅಂತ ಹೇಳಿದ್ದಾರೆ.
ಹ್ಮ್ ಆ ಹ್ಮ್ ಹ್ಮ್
ಹಾಗೆ ಅಲ್ವೇನೆ, ಕಡಲ ಜಲವೊಂದು ಆವಿಯಾಗಿ ಮೇಲೆ ಹೋಗಿ ಮತ್ತೆ ಮೋಡವಾಗಿ ಕಾಣಿಸಿಕೊಂಡು ವರ್ಷಧಾರೆಯಾಗಿ ಸುರಿದು ಮತ್ತೆ ತೊರೆಯಾಗಿ ನದಿಯಾಗಿ ಹರಿದು ಮತ್ತೆ ಕಡಲನ್ನು ಸೇರಿದಾಗ ಸಾರ್ಥಕತೆಯನ್ನು ಕಾಣುವುದಕ್ಕೆ ಸಾಧ್ಯ ಇದೆ.
ಆ ಹಾ ಆ ಆ ಖಂಡಿತ.
ಹಾಗೆ ನಾವು ಅಷ್ಟೇ ನಮ್ಮ ಬದುಕಿನಲ್ಲಿ ಪರಮ ಪದವಿಯನ್ನು ಕಾಣಬೇಕಾದ್ರೆ ಎರಡು ಮಾರ್ಗ ಎನ್ನುವುದು ಇದೆಯೇ.
ಹ್ಮ್ ಹ್ಮ್ ಆ ಆ
ಒಂದು ಭಕ್ತಿಯ ಮಾರ್ಗವಾದ್ರೆ ಇನ್ನೊಂದು ಶಕ್ತಿಯ ಮಾರ್ಗ.
ಆ ಹ್ಮ್
ಖಂಡಿತ ಇದಕ್ಕೆ ಒಲಿದೇ ಒಲಿತಾನೆ.
ಆ
ಮಾರ್ಜಾಲರ್ಭಕ ನ್ಯಾಯೇನ ಶತ್ರುಹರನನ್ನು ನಾನು ಘಾತಿಸಿದಾಗ ಶ್ರೀರಾಮಚಂದ್ರ ಬಂದೇ ಬರ್ತಾನೆ.
ಆ ಹ್ಮ್ ಸರಿ.
ಬಂದಾಗ ನಮ್ಮ ಕೈಯಲ್ಲಿರುವಂತಹ ಧನುರ್ಶರಗಳೆನ್ನುವುದು ಅವನ ಪದತಳದಲ್ಲಿ ಒಪ್ಪಿಸಿ, ಕಪ್ಪ ಕಾಣಿಕೆ ಕಟ್ಟಿದಂಥ ಹಯವನ್ನು ಅವನಿಗೊಪ್ಪಿಸಿ ಅವನ ಚರಣ ಸೇವೆಯನ್ನು ಮಾಡುವ ಮೂಲಕವಾಗಿ ಬದುಕಿನಲ್ಲಿ ನಾವು ಸಾಯುಜ್ಯವನ್ನು ಕಾಣಬೇಕಾಗ್ತದೆ.
ಆ ಆ ಇಟ್ಟು ಹ್ಮ್ ಆ ಆ ಆ ಆ
ಮಾಡುವುದದೇ ನಮಗಿಲ್ಲಿ ಮುಖ್ಯ ಶತ್ರುಘ್ನ ಅಲ್ಲ, ಬರಬೇಕಾದದ್ದು ರಾಮ.
ಆ ಆ
ಒಮ್ಮೆ ರಾಮನನ್ನು ನಮ್ಮ ಬದುಕಿನಲ್ಲಿ ಕಂಡ ಮೇಲೆ ನಮ್ಮ ಬದುಕಿಗೆ ಮತ್ತೇನು ಬೇಕೆ?
ಆ ರಾಮನ ಮಂದಿರೆಯಲ್ಲಿ ಕೇಳಿದ್ರೆ ನಮ್ಮ ಅಂತರಂಗದಲ್ಲಿ ಸದಾ ಅವನ ಮಂದಿರದಲ್ಲಿ ನಾವಿದ್ದು ಅವನನ್ನು ಪೂಜಿಸ್ತಾ ಬಂದವರು ನಾವು.
ಖಂಡಿತ ಹೌದು, ಹ್ಮ್ ಸತ್ಯ.
ಆ ಆ ಹಾಗಂತ ಶ್ರೀ ಶ್ರೀರಾಮಚಂದ್ರನ್ನು ಕಾಣುವುದು ಆಮೇಲೆ, ಈಗ ಮಾಡುವ ಕಾರ್ಯ ಎಂತದ್ದು?
ಅಂತಾದ ಮೇಲೆ ರಾಮನನ್ನು ನಾವು ಕಾಣಬೇಕು, ಇಲ್ಲಿಗೆ ಕರೆಸಿಕೊಳ್ಳಬೇಕು. ಮಾಡಬೇಕಾದದ್ದು ಯುದ್ಧ.
ಆ
ಆನೆ ಸೇನೆ ಮಂದಿ ಮಾರ್ಬಲವನ್ನು ಜೊತೆಗೂಡಿಸಿಕೋ.
ಆ ಆದಿತು.
ವೀರ ವನಿತೆಯರಲ್ಲ ಚಕ್ರಿ ಚಲ್ಲನವನ್ನು ಬಿಗಿದುಟ್ಟು ಕವಚವನ್ನು ಅವಚಿಕೊಂಡು ಶಿರಸ್ತ್ರಾಣವನ್ನು ಧರಿಸಿಕೊಂಡು ಕೈಯಲ್ಲಿ ಧನುಷ್ಶರಗಳನ್ನು ಹಿಡಿದು ಬೆನ್ನಿನಲ್ಲಿ ಬತ್ತಳಿಕೆಯಲ್ಲಿ ಅಂಬುಗಳನ್ನು ತುಂಬಿಕೊಂಡು ಸಿದ್ಧರಾಗಬೇಕು.
ಹ್ಮ್ ಎದ್ದೇಳಿ. ಆ ಆ ಹ್ಮ್ ಆ
ಎಲ್ಲೂ ಏಳು ಹೋಗೋಣ.
ಹೊರಡಿರಿ ಎಲ್ಲರೂ.
ತೈತ ತೈತ ತೈದಾಯ್. ಅರೆ ರಸದಿಯರು ನಿಮಗೆ.